ಆಶಾ ಕಾರ್ಯಕರ್ತೆಯರು ಕೋವಿಡ್ ಸಂದರ್ಭದಲ್ಲಿ ವೈದ್ಯರುಗಳಷ್ಟೇ ಶ್ರಮ ವಹಿಸುತ್ತಿದ್ದಾರೆ. ತಮ್ಮ ಜೀವದ ಹಂಗು ತೊರೆದು ಕೋವಿಡ್ ಸಮಯದಲ್ಲಿ ಜನರ ಕಷ್ಟಗಳಿಗೆ ಸ್ಪಂದಿಸುವ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ಹೇಳಿದರು.
ಸಿದ್ದಾಪುರ ಪಟ್ಟಣದ ಲಯನ್ಸ್ ಬಾಲಭವನದಲ್ಲಿ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆರೋಗ್ಯ ಕಿಟ್ಗಳನ್ನು ವಿತರಿಸಿ ಮಾತನಾಡಿದ ಅವರು, ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೆರವಾಗುವಂತೆ ಆರೋಗ್ಯ ಕಿಟ್ಗಳನ್ನು ನೀಡಿದೆ ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕೋವಿಡ್ ಮೂರನೇ ಅಲೆ ಬರಲಿದೆ ಎಂದು ತಜ್ಞರ ವರದಿ ಹೇಳಿದೆ. ಈ ಬಗ್ಗೆ ಸರ್ಕಾರ ಚಿಂತನೆಯನ್ನ ನಡೆಸಬೇಕು. ಆದರೆ ಆ ಬಗ್ಗೆ ಯೋಚಿಸದ ಸರ್ಕಾರ ಮುಖ್ಯಮಂತ್ರಿಗಳ ಬದಲಾವಣೆ ಕುರಿತು ಬಿಜೆಪಿಯಲ್ಲಿ ಚರ್ಚೆಯಾಗುತ್ತಿರುವುದು ವಿಷಾದಕರ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ಆರೋಪಿಸಿದರು.
ಬಹಳಷ್ಟು ಶ್ರಮದಿಂದ ಈ ಒಂದು ಕರೋನಾವನ್ನ ಹಿಮ್ಮೆಟ್ಟುವಲ್ಲಿ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರ ಪಾತ್ರ ಬಹಳ ಮುಖ್ಯವಾಗಿರುವಂತಹ. ನಮ್ಮ ಬಹುತೇಕ ಎಲ್ಲ ಕಡೆ ನಾನು ಭೇಟಿಯಾಗಿದ್ದೀನಿ ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ. ಇದು ಅಲ್ಪ ಇದಕ್ಕೆ ಹೇಳುವುದಲ್ಲ, ಅದು ನಿಮ್ಮ ಶ್ರಮಕ್ಕೆ ಇದಲ್ಲ, ಇದು ಒಂದು ಗೌರವ ಸಲ್ಲಿಸುವಂತ. ಆದ್ರೆ ನಿಮ್ಮ ಶ್ರಮ ಏನಿದೆಯೋ ಇದು ಬಹಳ ಮೆಚ್ಚುವಂಥದ್ದು. ಅದರಲ್ಲೂ ನೀವೇನು ತಾಯಂದಿರು, ಹೆಣ್ಮಕ್ಳು ತಮ್ಮ ಮನೆಯ ಕೆಲಸವನ್ನ ಬಿಟ್ಟು, ಮನೆಯ ಜವಾಬ್ದಾರಿಯನ್ನು ಬಿಟ್ಟು ಬಹಳ ಜವಾಬ್ದಾರಿಯುತವಾಗಿ ಈ ನಾಡಿನಲ್ಲಿರ್ತಕ್ಕಂಥ, ಊರಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಆರೋಗ್ಯವನ್ನ ರಕ್ಷಣೆಯನ್ನು ಮಾಡಬೇಕು, ಅದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ ಅಂತ ತಾವೇನು ತಿಳ್ಕೊಂಡು ಕೆಲಸವನ್ನ ಇದುವರೆಗೂ ಮಾಡಿದ್ರಿ. ಬರೀ ಸಿದ್ದಾಪುರ ತಾಲೂಕು ಒಂದೇ ಅಂತಲ್ಲ, ಇಡೀ ಜಿಲ್ಲೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿಯ ಸೋದರರಿಗೆ ನಾನು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿಂದ ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಬಹಳಷ್ಟು.
ಈ ಸಂದರ್ಭದಲ್ಲಿ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯಕ್, ಪ್ರಮುಖರಾದ ವಿಎನ್ ನಾಯ್ಕ್ ಬೆಡ್ಕಣಿ, ಕೆಜಿ ನಾಗರಾಜ್, ನಾಸೀರ್ ಮಲ್ಲಿಖಾನ್ ಮೊದಲಾದವರು ಉಪಸ್ಥಿತರಿದ್ದರು. ಶಿರಸಿ ತಾಲೂಕಿನ ಇಟಗುಳಿ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಆಶಾ ಕಾರ್ಯಕರ್ತರು ಮತ್ತು ಪಂಚಾಯತ್ ಸಿಬ್ಬಂದಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ನಾಯ್ಕ್ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಸ್ಯಾನಿಟೈಸರ್, ಮಾಸ್ಕ್, ಫೇಸ್ ಶೀಲ್ಡ್, ತಂಪು ಪಾನೀಯ, ಬಿಸ್ಕೆಟ್ ಒಳಗೊಂಡ ಕಿಟ್ ವಿತರಿಸಿದರು. ಕೊರೋನಾ ಸಮಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಮಾರ್ ವಾಸನ್, ಕಿರಿಯ ಆರೋಗ್ಯ ಸಹಾಯಕಿ ಸುಮಂಗಲಾ ಭಟ್, ಆರೋಗ್ಯ ಸಹಾಯಕ ಗಣೇಶ್ ಶೇಟ್ರನ್ನ ಹಾಲಿ ಸದಸ್ಯೆ ಗೀತಾ ಭೋವಿ ಭೀಮಣ್ಣ ನಾಯ್ಕ್ ಮುಖಾಂತರ ಸನ್ಮಾನಿಸಿದರು. ಈ ವೇಳೆ ಪಂಚಾಯಿತಿ ಉಪಾಧ್ಯಕ್ಷೆ ರಂಜನಾ ಹೆಗಡೆ, ಸದಸ್ಯರಾದ ರುದ್ರವ್ವ ವಾಲೇಕರ್, ಸಾಮಾಜಿಕ ಜಾಲತಾಣದ ಪ್ರಸನ್ನ ಶೆಟ್ಟಿ, ಸುಭಾಷ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಅಂಗನವಾಡಿ ಕಾರ್ಯಕರ್ತೆಯರು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನ ಸಂಪರ್ಕಿಸಿ ಈ ಸಮಾಜದ ಅಭಿವೃದ್ಧಿಯ ಜೊತೆಯಲ್ಲಿ ಶ್ರಮಿಸುತ್ತಿದ್ದು, ಕೋವಿಡ್ ಇರುವ ಕಾಲಘಟ್ಟದಲ್ಲಿ ಎಲ್ಲರಿಗೂ ನೆರವಾಗುವುದು ವಿಶೇಷ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯ್ಕ್ ಹೇಳಿದರು. ಆರ್ ವಿ ದೇಶಪಾಂಡೆ ನೀಡಿದ ಕಿಟ್ಗಳನ್ನ ಅಂಕೋಲಾದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೀಡಿ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗ್ ಗೌಡ, ಸುಜಾತಾ ಗಾಂವ್ಕರ್, ವಿನೋದ್ ಬಾಸ್ಗೋಡ್, ಮಂಜುನಾಥ್ ನಾಯ್ಕ್, ವಿಜು ಪೀಟರ್ ಪಿಲ್ಲೆ, ಮಂಜುಳಾ ವರ್ಣೇಕರ್ ಮುಂತಾದವರಿದ್ದರು.